ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಖರೆ ಹೇಳ್ತೇನೆ, ರಾಹುಲ್ ಗಾಂಧಿ ಈ ರೀತಿ ಕ್ಷೀಣ ಸ್ವರದಲ್ಲಿ ಮಾತಾಡಿದ್ದು, ಇಷ್ಟೊಂದು ಕುಗ್ಗಿ ಹೋಗಿದ್ದು, ಈ ರೀತಿ ನತಮಸ್ತಕನಾಗಿದ್ದು, ಈ ರೀತಿ ಶರಣಾಗಿದ್ದು ನಾನು ಕಳೆದ ಹತ್ತು ವರ್ಷದಲ್ಲಿ ಒಂದೇ ಒಂದು ಸಲ ನೋಡಿಲ್ಲ. ಈ ರೀತಿಯಾಗಿ ಈತ ಪ್ರತಿಕ್ರಿಯಿಸ್ತಾನೆ ಅಂತ ಬಹುಶಃ ಭಾರತೀಯ ಜನತಾ ಪಾರ್ಟಿಯವರು ಕೂಡ ಅಂದುಕೊಂಡಿರಲಿಲ್ಲ. ಆದರೆ ನಿನ್ನೆ ನಡೆದಂಥ ವಿದ್ಯಮಾನವನ್ನು ನೋಡಿದಾಗ ಈತ ನಿಜಕ್ಕೂ ರಾಹುಲ್ ಗಾಂಧಿನ ಅಥವಾ ಬೇರೆ ಯಾರಾದರೂ ತದ್ರೂಪ ಆತನ ರೀತಿ ಇರೋ ಬೇರೆ ಯಾವುದಾದ್ರೂ ವ್ಯಕ್ತಿ ಅಂತ ಅನುಮಾನ ಬರಬೇಕು, ಅಷ್ಟೊಂದು ಈತ ಕುಗ್ಗಿ ಹೋಗಿದ್ದ. ನಡೆದ ಘಟನಾವಳಿಗಳನ್ನು ಮೊದಲು ಹೇಳಿಬಿಡ್ತೀನಿ, ಅದಾದ ಮೇಲೆ ವಿಷಯದ ಕುರಿತು ಚರ್ಚೆಯನ್ನು ಮಾಡೋಣ. ನಿನ್ನೆ ರಾಹುಲ್ ಗಾಂಧಿ ಓಂ ಪ್ರಕಾಶ್ ಬಿರ್ಲಾ ಅವ್ರ ಹತ್ರ ಹೋಗ್ತಾರೆ, ತಮ್ಮ ಕರಟಕ ದಮನಕಗಳನ್ನು ತಗೊಂಡು. ಅಲ್ಲಿ ಹೋಗಿ ಹೇಳ್ತಾರೆ, ನನ್ನ ಬಗ್ಗೆ ಸಂಸತ್ತಿನಲ್ಲಿ ಯಾವ್ಯಾವ ಆರೋಪಗಳನ್ನು ಮಾಡಲಾಗಿದೆಯೋ ಆ ಆರೋಪಗಳನ್ನು ದಯವಿಟ್ಟು ಎಕ್ಸ್ಪಂಜ್ ಮಾಡಿ, ಕಡತದಿಂದ ತೆಗೆದು ಹಾಕಿ. ಮೊದಲನೇದಾಗಿ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಆರೋಪಕ್ಕೆ ಒಳಗಾಗಿದ್ದಾರೋ ಆತ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಬೇಕು, ತಾನು ಸಚ್ಚಾರಿತ್ರ್ಯವಂತ, ತಾನು ಪ್ರಾಮಾಣಿಕ ಅಂತ ಸಾಬೀತುಪಡಿಸಬೇಕು. ಇಲ್ಲ ಇದು ಸುಳ್ಳಾಗಿದೆ ಅನ್ನುವಂಥ ಸಂದರ್ಭದಲ್ಲಿ ಹೊರಗಡೆ ಹೋಗಿ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿ ಕೋರ್ಟಿಗೆ ಎಳೆದು ಅವ್ರನ್ನ ನೀರು ಕುಡಿಯೋ ಹಾಗೆ ಮಾಡಬೇಕು. ಆದರೆ ರಾಹುಲ್ ಗಾಂಧಿ ಇದಕ್ಕೆ ತದ್ವಿರುದ್ಧವಾದಂಥ ನಡಾವಳಿಯನ್ನು ತೋರಿಸಿರೋದು ನಿನ್ನೆ ಬುಧವಾರ ದಿವಸ ಸಂಸತ್ನಲ್ಲಿ. ಅವ್ರು ಹೋಗಿ ನಲವತ್ತೈದು ನಿಮಿಷ ಓಂ ಪ್ರಕಾಶ್ ಬಿರ್ಲಾ ಅವ್ರ ಜೊತೆ ಮಾತಾಡ್ತಾರೆ. ದಯವಿಟ್ಟು ಕಿತ್ತು ಹಾಕ್ರಿ, ದಯವಿಟ್ಟು ಕಿತ್ತು ಹಾಕ್ರಿ, ನನ್ನ ಜೊತೆ ಸೋರೋ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದಾರೆ, ನಾನೊಬ್ಬ ದೇಶದ್ರೋಹಿ ಅಂತ ಹೇಳಿದ್ದಾರೆ, ಈ ಆ ಶಬ್ದಗಳನ್ನು ಕಡತದಲ್ಲಿ ಉಳಿಸಬೇಡಿ, ಎಕ್ಸ್ಪಂಜ್ ಮಾಡಿ ಅಂತ ಕೇಳ್ಕೊತಾರೆ. ಯಾಕಂಗೆ ಕೇಳ್ಕೊಂಡ್ರು ಯಾಕಂಗೆ ಕೇಳ್ಕೊಂಡ್ರು ಅಂದರೆ, ಒಂದು ಸಲ ಕಡತದಲ್ಲಿ ಇವು ದಾಖಲಾಗಿ ಬಿಟ್ಟರೆ ಇತಿಹಾಸದಲ್ಲಿ ಖಾಯಮ್ಮಾಗಿ ಉಳಿತವೆ, ಯಾವತ್ತು ಬೇಕಾದರೂ ಅದನ್ನು ಉಲ್ಲೇಖ ಮಾಡಬಹುದು. ಹಿಂದೊಂದು ದಿವಸ ರಾಹುಲ್ ಗಾಂಧಿ ಅಂತ ಒಬ್ಬ ಇದ್ದ, ಈ ಥರ ಈತ ಒಬ್ಬ ದೇಶದ್ರೋಹಿಯಾಗಿದ್ದ ಅಂತ ದಾಖಲೆಯಲ್ಲಿ ಉಳಿಯುತ್ತೆ. ಇದು ದಾಖಲೆಯಾಗಿ ಉಳಿಬೇಕು ಅಂದ್ರೆ ಏನು ಮಾಡಬೇಕು? ಯಾವಾಗಲೂ ಆರೋಪ ಮಾಡಬೇಕಾದ್ರೆ ಓಂ ಪ್ರಕಾಶ್ ಬಿರ್ಲಾ ಅವರ ಹತ್ರ ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನಿಟ್ಟು ಚರ್ಚೆಗೆ ವಿಷಯವನ್ನು ತೆಗೆದುಕೊಂಡು ಬರಬೇಕಾಗತ್ತೆ. ಏನು ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯವರು? ಮೀಡಿಯಾ ವಾಚ್ ಅನ್ನುವಂಥ ಸಂಸ್ಥೆ, ಸುದ್ದಿ ಸಂಸ್ಥೆ, O C C R P ಏನು ಎನ್ ಜಿ ಒ ಇದೆ, ಅದರ ಜೊತೆ ರಾಹುಲ್ ಗಾಂಧಿಗಿರುವ ಸಂಬಂಧ, ಜಾರ್ಜ್ ಸೊರೋ ಜೊತೆ ಈತ ನಡೆಸಿರುವಂಥ ನಿಕಟವರ್ತಿಯಾಗಿ ಮಾಡಿರುವಂಥ ವ್ಯವಹಾರ ಎಲ್ಲವನ್ನು ಇಂಚಿಂಚಾಗಿ ಎಳೆ ಎಳೆಯಾಗಿ ಮಾಹಿತಿಯನ್ನ ಓಂ ಬಿರ್ಲಾ ಅವರ ಮುಂದೆ ಇಡ್ತಾರೆ ಟೇಬಲ್ ಮೇಲೆ.
ಇಟ್ಟ ಮೇಲೆ ಏನ್ ಮಾಡ್ತಾರೆ, NishikantDubey ಇದನ್ನು ಸಂಸತ್ತಿನಲ್ಲಿ ಮಂಡಿಸ್ತಾರೆ. ನೋಡಿ, L O P L O P ಅಂತ ಹೇಳ್ಕೊಂಡು ಓಡಾಡ್ತಾ ಇರುವಂತ ಈ ಮನುಷ್ಯ ದೇಶದ್ರೋಹಿಯಾಗಿದ್ದಾನೆ, ಇದರ ಕುರಿತಾಗಿ ತನಿಖೆ ಆಗಬೇಕು ಅಂತ ನೇರವಾಗಿ ಆರೋಪ ಮಾಡ್ತಾರೆ. ಇದಾದ ಮೇಲೆ ಯಾರು ಮಾಡ್ತಾರೆ? SudhanshuTrivedi ಮಾಡ್ತಾರೆ. ಇದು ಸಂಸತ್ತು, ರಾಜ್ಯಸಭೆ, ಲೋಕಸಭೆ ಒಳಗಡೆ ನಡೆದಂಥದ್ದು. ಅಲ್ಲಿ ಜಗತ್ ಪ್ರಕಾಶ್ ನಡ್ಡಾ ಅವ್ರು ಮಾಡಿದ್ದಂತ ಆಮೇಲೆ ಹೇಳ್ತೀನಿ. ಹೊರಗಡೆ ಇಲ್ಲಿಗೆ ಮುಗಿಯೋದಿಲ್ಲ ಇದು. ಹೊರಗಡೆ SambitPatra ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ ಏನಂತ, ಈತನೊಬ್ಬ ಉನ್ನತ ಮಟ್ಟದ ದೇಶದ್ರೋಹಿ. ಉನ್ನತ ಅಂದ್ರೆ ಔನ್ನತ್ಯ ಅಂತ ತಿಳ್ಕೊಬಾರ್ದು ನೀವು, ಟು the highest degree ಅಂತ ತಿಳ್ಕೊಬೇಕು. ಉನ್ನತ ಅಂದ್ಕೂಡ್ಲೆ ಅದಕ್ಕೊಂದು ಸಕಾರಾತ್ಮಕವಾದಂಥ ಧ್ವನಿ ಇರುತ್ತೆ ಅದ್ರೊಳಗೆ, ಹಂಗಲ್ಲ ಇಲ್ಲಿ. ಈತ ಅತ್ಯುನ್ನತ ದೇಶದ್ರೋಹಿ ಅಂದ್ರೆ ದೇಶದ್ರೋಹಿ ಟು the highest degree ಅಂತ ಆ ರೀತಿ ಅವರು ಆರೋಪ ಮಾಡ್ತಾರೆ SambitPatra. ಈಗ ರಾಹುಲ್ ಗಾಂಧಿ ಏನ್ ಮಾಡಬೇಕು? ಒಂದು, ಇವ್ರ ಮೇಲೆ ಎಲ್ಲರ ಮೇಲೆ ಕೇಸ್ ಹಾಕಬೇಕು, ಇಲ್ಲ ಅಂದ್ರೆ ತಾನು ಸಚ್ಚಾರಿತ್ರವಂತ ಅಂತ ಸಾಬೀತುಪಡಿಸ್ಬೇಕು. ಎರಡೂ ಮಾಡಲಾರದೆ ಓಡಿ ಬಂದು ಓಂ ಪ್ರಕಾಶ್ ಬಿರ್ಲಾ ಅವ್ರ ಹತ್ರ ಎಕ್ಸ್ಪಂಜ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿಗೆ ರಾಹುಲ್ ಗಾಂಧಿ ಸಂಪೂರ್ಣವಾಗಿ ನತಮಸ್ತಕರಾಗಿದ್ದಾರೆ ಅಂತ ಅರ್ಥ, ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದಾರೆ ಅಂತ ಅರ್ಥ. ಇದ್ರ ಕುರಿತಾಗಿ ತನಿಖೆ ಆಗಬಾರ್ದು, ಇದ್ರ ಕುರಿತಾಗಿ ಚರ್ಚೆ ಮಾಡಬೇಡಿ. ಇದಾದ್ಮೇಲೆ ಪತ್ರಕರ್ತರ ಮುಂದ್ಗಡೆ ಬರ್ತಾರೆ ಹೊರಗಡೆ, ಇವ್ರ ಸುತ್ತಲೂ ಮತ್ತೆ ಒಂದಿ ಮಾಗದರೆಲ್ಲ ನಿಂತಿರ್ತಾರೆ, ಕರಟಕ ದಮನಕಗಳೆಲ್ಲ ಸುತ್ತಲೂ ನಿಂತಿರ್ತವೆ, ಮಲ್ಲಿಕಾರ್ಜುನ ಮುತ್ಯ ಎಲ್ಲರೂ ಇದ್ದೇ ಇರ್ತಾರೆ ಅವರು. ಯಾವಾಗ ರಾಹುಲ್ ಗಾಂಧಿ ಪತ್ರಕರ್ತರು ಪ್ರಶ್ನೆ ಕೇಳಿದಾಗೆಲ್ಲ ನೀವು R S S agent, B J P ಅವ್ರು ನಿಮ್ಮನ್ನು ಕಳಿಸಿದಾರಾ, ನಿಮ್ಮ ಜಾತಿ ಯಾವುದು, ನಿಮ್ಮ ಚಾನಲ್ ಹೆಡ್ನ ಜಾತಿ ಯಾವುದು, ಆತನ ಹೆಸರೇನು ಅಂತ ಕುಲ ಜಾತಕ ಎಲ್ಲ ಕೇಳ್ತಾ ಇದ್ದಂಥ ಮನುಷ್ಯ ಒಬ್ಬಾಕೆ ಫಸ್ಟ್ ಪ್ರಶ್ನೆಯನ್ನು ಕೇಳ್ತಾರೆ, ನಿಮಗೂ ಜಾರ್ಜ್ ಸೋರೋಸ್ಗೂ ಸಂಬಂಧ ಇದೆ ಅಂತ ಭಾರತೀಯ ಜನತಾ ಪಾರ್ಟಿ ಹೇಳ್ತಾ ಇದೆಯಲ್ಲ, ಇದಕ್ಕೆ ಏನಂತೀರಿ ಅಂತ ಕೇಳ್ತಾರೆ. ರಾಹುಲ್ ಗಾಂಧಿ ಬೇರೆ ಸಂದರ್ಭದಲ್ಲಾಗಿದ್ರೆ ನಾನವರು ನೀವು ಬಿ ಜೆ ಪಿನ ಅಂತ ಕೇಳೋರು, ನಿಮ್ಮನ್ನು ಯಾರು ಕಳಿಸಿದ್ದಾರೆ ಅಂತ ಕೇಳೋರು, ಅಮಿತ್ ಶಾ ಕಳಿಸಿದ್ದಾರಾ, ಮೋದಿ ಕಳಿಸಿದ್ದಾರಾ, ಯಾರು ನಿಮ್ಮನ್ನು ಕಳಿಸಿದ್ದಾರೆ, ನೀವು ದಲಾಲ್ ಇದ್ದೀರಿ, ನೀವು ಒಬ್ಬ ಬ್ರೋಕರ್, ನೀವು ಈ ರೀತಿಯಾಗಿ ಅಸಹ್ಯವಾಗಿ ಅಪತ್ಸುಪದ ಮಾತಾಡ್ತಾ ಇದ್ರು. ಇಲ್ಲ ಇಲ್ಲ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ, ಅದನ್ನೆಲ್ಲ ಕಡತದಿಂದ ತೆಗೆದು ಹಾಕ್ಲಿಕ್ಕೆ ಹೇಳಿದ್ದೀನಿ, ಈಗ ನಾವು ಕಲಾಪವನ್ನು ಸುಗಮವಾಗಿ ನಡೆಸಬೇಕು. ಅಲ್ಲ ರೀ, ನವೆಂಬರ್ ಇಪ್ಪತ್ತೈದನೇ ತಾರೀಕಿನಿಂದ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಮೊದಲೇ ದಿವಸದಿಂದ ಸುಗಮವಾಗಿ ನಡೆಸಿ ಅಂತ ಸ್ವತಃ ಸರ್ಕಾರ ಕೇಳ್ಕೊತಾ ಇದೆ. ಉದ್ದೇಶವೇ ಸಂಸತ್ನ ಅಧಿವೇಶನವನ್ನು ನಡೆಸಲಿಕ್ಕೆ. ಅದಕ್ಕಾಗಿ ಪಟ್ಟಿಯನ್ನು ಮಾಡ್ಕೊಂಡಿದ್ದಾರೆ, ಯಾವ್ಯಾವ ವಿಷಯವನ್ನು ಈ ಬಾರಿ ಚರ್ಚೆ ಮಾಡಬೇಕು, ಯಾವ್ಯಾವ ಅನುಚ್ಛೇದಗಳ ತಿದ್ದುಪಡಿಯಾಗಬೇಕು, ಯಾವ್ಯಾವ ಕಾಯ್ದೆ ಕಾನೂನುಗಳನ್ನು ಜಾರಿಗೆ ತರಬೇಕು. ಆದರೆ ಮೊದಲೇ ದಿವಸದಿಂದ ನೀವು ಮಾಡಿದ್ದೇನು? ಸದನ ನಡೆಯಬಾರದು ಅಂತಲೇ ತೀರ್ಮಾನ ಮಾಡಿದ್ರಿ. ಸದನದ ಒಳಗೇ ಬರಲಿಲ್ಲ, ಹೊರಗಡೆ ನಿಂತನೇ ನಾಟಕ ಕಂಪನಿ ನಡೆಸಿದ್ರಿ.
ಬೀದಿ ನಾಟಕ ಮಾಡಿದ್ರಿ, ಟ್ರಾನ್ಸಿಸ್ಟರ್ ಹಿಡ್ಕೊಂಬಂದು ಟೇಪ್ ರೆಕಾರ್ಡರ್ ಹಿಡ್ಕೊಂಬಂದು ಮಾತುಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ರಿ, ಮುಖವಾಡ ಹಾಕಿ ನಾಟಕ ಮಾಡಿಸಿದ್ರಿ, ಮೋದಿ ಅದಾನಿ ಮೋದಿ ಅದಾನಿ ಅಂದ್ರಿ, ಸ್ಟಿಕ್ಕರ್ ಅಂಟಿಸಿದ್ರಿ, ಬ್ಯಾಗ್ಗಳನ್ನು ಹಿಡ್ಕೊಂಬಂದ್ರಿ, ಯಾರೂ ಒಳಗಡೆ ಹೋಗ್ಲಾರ್ದಂಗೆ ವಿಪಕ್ಷದವ್ರನ್ನೆಲ್ಲ ಘೇರಾವ್ ಹಾಕಿ ಒಳಗೆ ಹೋಗ್ಲಾರ್ದಂಗೆ ನೋಡ್ಕೊಂಡ್ರಿ. ಸಭೆ ಸಭೆ ನಡೀಲೇಬಾರ್ದು ಅಂತ ಹೋರಾಟ ಮಾಡಿದವರೇ ನೀವು. ಇಡೀ ಚಳಿಗಾಲದ ಅಧಿವೇಶನವನ್ನ ಸಂಪೂರ್ಣ ಮಟಾಶ್ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರಿ. ಈಗ ಇದ್ದಕ್ಕಿದ್ದ ಹಾಗೆ ಯಾಕೆ ಬದಲಾಗ್ಬಿಟ್ರಿ? ನಾಳೆ ಹದಿಮೂರನೇ ತಾರೀಕಿಂದ ಸದನ ನಡೀಲಿ, ಸಂವಿಧಾನದ ಕುರಿತು ಚರ್ಚೆ ಆಗಬೇಕು. ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಇವರು ಎಷ್ಟೇ ಗಲಾಟೆ ಮಾಡಿದ್ರು ನಾವು ಸದನ ನಡಿಬೇಕು ಅಂತ ಆಗ್ರಹಿಸ್ತೀವಿ. ಯಾಕೆ ಇದ್ದಕ್ಕಿದ್ದ ಹಾಗೆ ಈ ರೀತಿಯಾದಂಥ ಜ್ಞಾನೋದಯ ಆಯಿತು? ಯಾಕೆಂದರೆ ನಿಮ್ಮ ಬುಡದಲ್ಲಿ ಬಾಂಬನ್ನು ಇಟ್ಟರಲ್ಲ ಭಾರತೀಯ ಜನತಾ ಪಾರ್ಟಿಯವರು, ನೀವು ಅಷ್ಟೇ ಅಲ್ಲ ನಿಮ್ಮ ಅಮ್ಮನ್ನೂ ಕೂಡ ಎಳ್ಕೊಂಬಂದ್ರಲ್ಲ, ಅವ್ರಿಗೂ ಜಾರ್ಜ್ ಸೊರೋಸ್ಗೂ ಏನು ಸಂಬಂಧ ಇದೆ, ಯಾವ ಸಂಸ್ಥೆಯ ಜೊತೆ ಅವರು ಗುರುತಿಸ್ಕೊಂಡಿದ್ದಾರೆ, ಯಾವುದರ ಸಹ ಅಧ್ಯಕ್ಷೆಯಾಗಿದ್ದಾರೆ, ಯಾವ ದೇಶದ್ರೋಹಿ ಅಜೆಂಡಾವನ್ನು ಆ ಸಂಸ್ಥೆ ಹೊಂದಿದೆ ಅನ್ನೋದನ್ನೆಲ್ಲ ಜಗತ್ ಪ್ರಕಾಶ್ ನಡ್ಡಾ ಹೇಳಿದ್ರಲ್ಲ ರಾಜ್ಯಸಭೆಯಲ್ಲಿ. ಸೋನಿಯಾ ಗಾಂಧಿಗೂ ಸೊರೋಸ್ಗೂ ಏನ್ರಿ ಸಂಬಂಧ ಅಂತ ಕೇಳಿದರು. ನೆಹರು ಕುಟುಂಬಕ್ಕೂ ಹಂಗೇರಿಯನ್ ಸೊರೋಸ್ ಕುಟುಂಬಕ್ಕೂ ಯಾವ ಸಂಬಂಧ ಅಂತ ಸಂಸತ್ನಲ್ಲಿ ಪ್ರಸ್ತಾಪ ಆಯಿತು. ನಿಮಗೆ ಸೋದರ ಸಂಬಂಧಿ ಅಂತ ಸೊರೋಸು ನಮ್ಮ ನೆಹರು ಕುಟುಂಬಕ್ಕೆ ಅಂತ ಸಂಸತ್ನಲ್ಲಿ ಮಂಡನೆ ಆಯಿತು. ಆವಾಗ ರಾಹುಲ್ ಗಾಂಧಿಗೆ ಯಾವಾಗ ಬುಡಕ್ಕೆ ಬೆಂಕಿ ಬಿತ್ತೋ ಆವಾಗ ಈ ವಿಷಯವನ್ನು ಚರ್ಚೆ ಮಾಡೋದು ಬೇಡ, ನಾವು ನೀವು ಕೂಡಿ ಸುಗಮವಾಗಿ ಕಲಾಪವನ್ನು ನಡೆಸೋಣ. ಉದ್ದೇಶ ಇದ್ದದ್ದು ಇಡೀ ಸಭೆ ಚಳಿಗಾಲದ ಅಧಿವೇಶನ ಪೂರ್ತಿ ಮಟಾಶ ಆಗಬೇಕು, ತಾನು ವಿಜೃಂಭಿಸಬೇಕು ಅಂತ ರಾಹುಲ್ ಗಾಂಧಿಗಿದ್ದದ್ದು. ಇಷ್ಟು ದಿವಸ ಮಾಡಲಾರದ ಕೆಲಸವನ್ನು ಈ ಬಾರಿ ಕೊನೆಗೂ Bharatiya Janata Party N D A ಮಾಡ್ತು. ಎಲ್ಲೇ ಮಟ್ಟಿಗೆ ಮಾಡ್ತು ಅಂದರೆ ಯಾವ ಅಡಾನಿ ಅಡಾನಿ ಅಂತ ಇವ್ರು ಹೇಳ್ಕೊಂಡು ಓಡಾಡಿದ್ರು. ಅಖಿಲೇಶ್ ಯಾದವ್ನ ಪತ್ನಿ ನಿನ್ನೆ ಬಂದು ಹೇಳಿದ್ರು, ಡಿಂಪಲ್ ಯಾದವ್, ನಮಗೂ ಅಡಾನಿಗೂ ಏನ್ರಿ ಸಂಬಂಧ ಇಲ್ಲ, ನಮಗೆ ಸಂಸತ್ ಅಧಿವೇಶನ ನಡಿಬೇಕು ಅಂತ ಹೇಳಿ. ಆ ಕಡೆ ಟಿ ಎಂ ಸಿ ಬಂದು ಹೇಳ್ತು, ನಮಗೂ ಅಡಾನಿಗೂ ಏನ್ರಿ ಸಂಬಂಧನೇ ಇಲ್ಲ, ನಾವು ಕಲಾಪ ನಡೆಸಬೇಕು ಅಂತ ನಾವು ಓಡಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಈಗ ಏಕಾಂಗಿ ಆಗಿದ್ಯಾರು? ಅಗೇನ್ ರಾಹುಲ್ ಗಾಂಧಿ. ಯಾವಾಗ ತಾನು ಏಕಾಂಗಿ ಆಗಿದ್ದೇನೆ ಅಂತ ಗೊತ್ತಾಯ್ತೋ, ಯಾವಾಗ ತಮ್ಮ ತಾಯಿಯ ಬುಡಕ್ಕೂ ಬಂತು ಅಂತ ಗೊತ್ತಾಯ್ತೋ, ಆವಾಗ ಇದ್ದಕ್ಕಿದ್ದ ಹಾಗೆ ಓಡಿ ಹೋಗ್ತಾರೆ. ಬಂದು ಓಂ ಪ್ರಕಾಶ್ ಬಿರ್ಲಾ ಕಾಲು ಹಿಡ್ಕೋತಾರೆ, ದಯವಿಟ್ಟು ಕಿತ್ತು ಹಾಕಿಬಿಡಿ. ಕಿತ್ತು ಹಾಕ್ಲಿಕ್ಕೆ ಬರುವುದಿಲ್ಲ, ಸುಲಭ ಇಲ್ಲ ಅದು. ಕಿತ್ತು ಹಾಕ್ಲಿಕ್ಕೆ ಬರಲಾರ್ದ ಹಾಗೆ ದಾಖಲಾತಿಗಳನ್ನು ಕೊಡಲಾಗಿದೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೇನೆ, ಜಪಾನಿಗಳಿಗೆ ಚೈನೀಸ್ ಭಾಷೆಯಲ್ಲಿ ಮಾತಾಡಬಾರ್ದು, ಅವ್ರಿಗೆ ಅರ್ಥ ಆಗಲ್ಲ, ಅವ್ರಿಗೆ ಜಪಾನಿ ಭಾಷೆಯಲ್ಲೇ ಮಾತಾಡಬೇಕು. ಇನ್ನು ಚೈನೀಸ್ಗಳಿಗೆ ಜಪಾನಿ ಭಾಷೆಯಲ್ಲಿ ಮಾತಾಡಬಾರ್ದು, ಅವ್ರಿಗೆ ಚೈನೀಸ್ ಭಾಷೆಯಲ್ಲಿ ಮಾತಾಡಬೇಕು. ರಾಹುಲ್ ಗಾಂಧಿಗೆ ಏನು ಮಾಡಬೇಕು? ಯಾವ ಕಾರ್ಪೊರೇಟ್ ಕಂಪ್ನಿಗೂ ಕೋರ್ಟ್ಗೂ ಇರುವಂಥ ವ್ಯವಹಾರ ತೊಗೊಂಬಂದು ಸಂಸತ್ತಿನಲ್ಲಿ ತೊಗೊಂಬಂದು ಅನಗತ್ಯವಾಗಿ ವಿವಾದವನ್ನು ಉಂಟು ಮಾಡ್ತಾರೋ ನೋಡ್ರಿ, ಅದಾನಿಯವರು ಭ್ರಷ್ಟಾಚಾರ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಅದನ್ನು ತೀರ್ಮಾನ ಮಾಡಬೇಕಾಗಿದ್ದು ಕೋರ್ಟು. ಅದೊಂದು ಕಾರ್ಪೊರೇಟ್ ಎಂಟಿಟಿ, ಕಾರ್ಪೊರೇಟ್ ಎಂಟಿಟಿ ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳುತ್ತೆ. ತಪ್ಪಾಗಿದ್ದರೆ ಜೈಲಿಗೆ ಹೋಗ್ತಾರೆ. ಅದಕ್ಕೂ ಸರ್ಕಾರಕ್ಕೂ ಏನ್ರಿ ಸಂಬಂಧ? ಒಂದು ದೇಶದಲ್ಲಿ ಈ ರೀತಿ ಸಾವಿರಾರು ಕಂಪನಿಗಳಿರ್ತವೆ, ಸಾವಿರಾರು ವ್ಯವಹಾರ ಅವ್ಯವಹಾರ ನಡೆದಿರ್ತವೆ. ಅದರಿಂದ ತೆರಿಗೆದಾರರಿಗೆ ಅನುಕೂಲ ತೊಂದರೆ ಆಗಿದ್ರೆ, ಅದರಿಂದ ಯಾರಾದರೂ ಶೇರ್ ಹೋಲ್ಡರ್ಗೆ ತೊಂದರೆ ಆಗಿದ್ರೆ ಅದರ ಕುರಿತಾಗಿ ತನಿಖೆಗಳಾಗ್ತವೆ. ಅದನ್ನು ಬಿಟ್ಟರು ಮೋದಿಗೂ ಅದಾನಿಗೂ ಏನು ಸಂಬಂಧ? ಮೋದಿ ಅದಾನಿ ಏಕೈ ಅಂತೇಳಿ ಗಲಾಟೆ ಮಾಡಿದರೆ ತೆರಿಗೆದಾರರ ದುಡ್ಡು ನಷ್ಟ ಆಗತ್ತೆ. ರಾಹುಲ್ ಗಾಂಧಿ ಅಂತವರು ಈ ರೀತಿಯಾಗಿ ಕೂಡ ಸಂಸತ್ತನ್ನು ಹಾಳು ಮಾಡಬಹುದು ಅನ್ನುವುದನ್ನು ತೋರಿಸ್ಕೊಡುವಂಥ ಪ್ರತೀಕವಾಗಿ ಉಳಿತಾರೆ. ಯಾವಾಗ ಈತ ಈ ರೀತಿ ಮೋದಿ ಅದಾನಿ ಅಂದ್ರು, ಆವಾಗ ಇವ್ರು ಏನು ಮಾಡಿದ್ರು, ರಾಹುಲ್ ಸೊರೋಸ್ ಏಕೈ ಅಂತ ಶುರು ಮಾಡಿದ್ರು. ರಾಹುಲ್ ಸೊರೋಸ್ ಭಾಯಿ ಭಾಯಿ ಅಂತ ಇಬ್ಬರು ಫೋಟೋ ಜೋಡಿಸಿ, ಹೇಗೆ ಅರ್ಧನಾರೀಶ್ವರ ಚಿತ್ರ ಇರುತ್ತೋ ಆ ರೀತಿ ಒಂದು ಕಡೆ ಸೊರೋಸು, ಒಂದು ಕಡೆ ರಾಹುಲ್ ಗಾಂಧಿ, ಎರಡೂ ಸೋಟೋ ಫೋಟೋಗಳನ್ನ ಸೂಪರ್ ಇಂಪೋಸ್ ಮಾಡಿ ಎಲ್ಲ ಕಡೆ ಬಿತ್ತರಿಸ್ಲಿಕ್ಕೆ ಶುರು ಮಾಡಿದರು. ಯಾವಾಗ ಈತನ ಬುಡಕ ಬರುತ್ತೋ, ಯಾವಾಗ ಈತನಿಗೆ ಅರ್ಥ ಆಗ್ಲಿಕ್ಕೆ ಶುರು ಆಯಿತು, ಓ ನನ್ನ ಇನ್ನು ಉಳಿಸಲ್ಲ ಇವರು, ನನ್ನ ಪೂರ್ತಿ ಮುಗಿಸ್ತಾರೆ ಅಂತ. ನೋಡ್ರಿ, ರಾಹುಲ್ ಗಾಂಧಿನ ಎಳೆಯಲಿಕ್ಕೆ ಹತ್ತು ವರ್ಷದಲ್ಲಿ ಸಾವಿರ ಉದಾ ದಾಖಲಾತಿಗಳಿದ್ದು. ಈತನ ಬ್ರಿಟಿಷ್ ನಾಗರಿಕತೆ ಒಂದೇ ಸಾಕ್ರಿ ಈತನನ್ನು ಎಳೆಯಲಿಕ್ಕೆ, ಜೈಲಿಗೆ ಕಳಿಸ್ಲಿಕ್ಕೆ, ದೇಶದಿಂದ ಡಿಪೋರ್ಟ್ ಮಾಡಲಿಕ್ಕೆ. ಇಲ್ಲಿವರೆಗೂ ಸಾವಧಾನದಿಂದ ತಾಳ್ಮೆಯಿಂದ ಕಾದು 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 ನರೇಂದ್ರ ಮೋದಿ, ಅಮಿತ್ ಶಾ ಹತ್ತು ವರ್ಷ ಹೊರಟೋಯ್ತು. ಈಗ ಮೊದಲೇ ಬಾರಿಗೆ ಅಗ್ರೆಸಿವ್ ಆಗಿ ಹೋರಾಟ ಕೇಳಿದ್ರು, ಇವರು ಸರೆಂಡರ್ ಆದವು. ರಾಹುಲ್ ಗಾಂಧಿನೂ ಸರೆಂಡ್ರು, ಸೋನಿಯಾ ಗಾಂಧಿ ಅಂತೂ ಮಿಕ್ಕಿ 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 ನೋಡ್ತಾ ಕೂತಿರ್ತಾರೆ ರಾಜ್ಯಸಭೆಯಲ್ಲಿ. ಒಂದು ಅರ್ಥ ಆಗೋದಿಲ್ಲ, ಎರಡನದ್ದು ಇಲ್ಲ ಅಂತಂದ್ರೆ ಇವರಿಗೆ ಏನು ಉತ್ತರ ಹೇಳಬೇಕು ಗೊತ್ತಿಲ್ಲ. ಇವ್ರನ್ನ ಕಾಪಾಡಬೇಕು ಅಂತ ಪಕ್ಕದಲ್ಲಿ ಮರ್ಜು ಮಲ್ಲಿಕಾರ್ಜುನ ಮುತ್ಯ ಕೂತಿರ್ತಾನೆ. ಆ ಮುತ್ಯಾಗ ಹೆಂಗಾದ್ರೂ ಮಾಡಿ ನಮ್ಮ ಅಧಿನಾಯಕಿಯನ್ನು ಉಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಜಗತ್ ಪ್ರಕಾಶ್ ನಡ್ಡಾ ಬಿಡೋದೆಲ್ಲ ಹಾಕಿ ಹೆಣಿತಾರೆ. ಎಂಥ ಸ್ಥಿತಿ ಬಂದು ದಯನೀಯ ಸ್ಥಿತಿಗೆ ಹೋಗಿದೆ ಕಾಂಗ್ರೆಸ್ಸು ಅಂದರೆ, ಇದೇ ಕಾಲಾವಧಿಯಲ್ಲಿ ಇದೇ ಐದು ವರ್ಷ ಯಾವ ನರೇಂದ್ರ ಮೋದಿನ ನಾನು ಮೆತ್ತಗೆ ಮಾಡೇನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು ರಾಹುಲ್ ಗಾಂಧಿ, ಅದೇ ರಾಹುಲ್ ಗಾಂಧಿ, ಅದೇ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಮುಗಿದು ಹೋಗುವಂಥ ಐದು ವರ್ಷಗಳ ಸುವರ್ಣಮಯ ಈ ವರ್ಷ ಇದು ಐದು ವರ್ಷ ಅಂತ ನನಗನ್ಸತ್ತೆ. ಸೀಟ್ ಕಡಿಮೆ ಬಂದಿದ್ದೆ ಜಾಸ್ತಿ ಬಂದಿದ್ದ ಸಂಬಂಧನೇ ಇಲ್ಲ ರೀ. ಯಾವಾಗಲೂ human is a product of his own thoughts. ನಾನು ಏನು ಅನ್ನೋದು ನನ್ನ ವಿಚಾರಗಳ ಒಟ್ಟು ಮೊತ್ತ. ನಾನು I am the product of my own thoughts. B J ಪಿಗೆ ಇದು ಅರ್ಥ ಆಗ್ಲಿಕ್ಕೆ ಭಾಳ ಲೇಟ್ ಆಯಿತು, ಆದರೂ ಮಾಡ್ತು, ಅದಕ್ಕಾಗಿ ಅಭಿನಂದನೆ. ತಮಗೇನನ್ನಷ್ಟು ದಯವಿಟ್ಟು ನನಗೆ ತಿಳಿಸ್ರಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿ, ಶೇರ್ ಮಾಡಿರಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.